Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಸಮಾಜದ ವಿಚಾರವಾಗಿ ಮತ್ತೆ ನಿಮ್ಮ ಮುಂದೆ ಬರ್ತಾ ಇದ್ವಿ. ಅದರ ಗೊಂದಲ ಕೂಡ ನಿಮಗೆ ತಿಳಿದಿರುವಂಥದ್ದೇ. ನಾವು ಈ ಹಳೆಯ ಸಮಿತಿಗೆ ಅವಿಶ್ವಾಸ ನಿರ್ಣಯ ಮಂಡಿಸಿ ಅವರನ್ನು ತೆಗೆದು ಎಲ್ಲ ಜಿಲ್ಲೆಯ ಪ್ರತಿ ಸದಸ್ಯರು ಕೂಡ ತೆಗೆದು ಈಗ ಅದೇ ಸದಸ್ಯರು ಮತ್ತು ಸರ್ವಾನುಮತದಿಂದ ಆಯ್ಕೆ ಮಾಡಿ ಇವತ್ತಿನ ದಿವಸ ಕಮಿಟಿ ರಚನೆ ಮಾಡಿರ್ತಾರೆ. ಆ ಕಮಿಟಿಯ ವರದಿ ಕೂಡ ನಿಮ್ಮ ಕೈ ಸೇರಿದೆ. ಈಗ ಬೈಲಾ ಪ್ರಕಾರ 5 ವರ್ಷ ನಮಗೆ ಅವಧಿ ಇದೆ ಅಂತೇಳಿ ಹೇಳ್ತಾ ಇದ್ದಾರೆ. ಕರ್ನಾಟಕ ರಾಜ್ಯ ಸವಿತಾ ಸಮಾಜದ ಒಂದು ಅಂಗ ಶಿವಮೊಗ್ಗ ಜಿಲ್ಲಾ ಸವಿತಾ ಸಮಾಜ. ಕರ್ನಾಟಕ ರಾಜ್ಯ ಸವಿತಾ ಸಮಾಜದಲ್ಲಿ 3 ವರ್ಷದ ಅವಧಿ ಕಾರ್ಯಕಾರಿ ಸಮಿತಿಗಿರೋದು. ಇದು ಪ್ರತ್ಯೇಕವಾಗಿ ಹಿಂಗೆಲ್ಲೋ 5 ವರ್ಷ ಮಾಡೋದಕ್ಕೆ ಯಾವ ಥರ ಬರುತ್ತೆ ನನಗಂತೂ ಗೊತ್ತಿಲ್ಲ. ಇವರು ಜಿಲ್ಲೆಗೆ ತಾಲೂಕಿಗೆ ಒಂದು ನಾವು ಪ್ರತ್ಯೇಕವಾಗಿ ನಾವು ಮಾಡ್ಕೊಂಡಿದ್ದೀವಿ ಅಂದರೆ ಅದು ಅವರ ಇದು, ಅದಕ್ಕೂ ನಮ್ಮ ರಾಜ್ಯ ಸವಿತಾ ಸಮಾಜದ ಇದಕ್ಕೂ ಸಂಬಂಧವೇ ಇಲ್ಲ. ಅವರು ಹಿಂದೆ ಕೂಡ ಅವರು ಕೂಡ ಚುನಾಯಿತರಾಗಿ ಆಯ್ಕೆ ಆದವರಲ್ಲ, ಚುನಾಯಿತ ಅಧ್ಯಕ್ಷರಾಗಿರಲಿಲ್ಲ ಅವರು.
ವಾಲ್ಯೂಮ್ ಆಯ್ತಾ?
ಈಗ ಇದೇ ರೀತಿ ಅವಿರೋಧವಾಗೂ ಇರಲಿಲ್ಲ, ಅವರ ವಿರೋಧ ಪರ ಎರಡೂ ಇದ್ದು ಕೂಡ ದಬ್ಬಾಳಿಕೆ ಮೇಲೆ ಆಗಿದ್ದರು.
ವಾಲ್ಯೂಮ್ ಕೊಡು, ವಾಲ್ಯೂಮ್ ವಾಲ್ಯೂಮ್ ಕೊಟ್ಟು
ಅದು ನಮ್ಮದೇನ ಏನೋ ಅದ್ರ ಬಗ್ಗೆ ಅಬ್ಜೆಕ್ಷನು ಮಾಡಿದಾಗೆ ಬಿಟ್ಟು ಎಲ್ಲ ಆಗಿ ಏನೋ ಮಾಡಲಿ ಅನ್ನೋ ಉದ್ದೇಶದಿಂದ ಬಿಟ್ಟಿದ್ವಿ. ಈಗ ಸರ್ವಾನುಮತದಿಂದ ಒಬ್ಬ ಅಧ್ಯಕ್ಷ ಆಗಿದ್ದಾರೆ, ನಾನು ದುಡಿತೀನಿ, ನಾನು ಒಂದು ಸಾಧನೆ ಮಾಡ್ತೀನಿ ಅಂತ ಏನೋ ಬಂದಿದ್ದಾರೆ, ಹುಮ್ಮಸ್ಸಿನಿಂದ ಬಂದಿದ್ದಾರೆ ಅಂದರೆ ಅವ್ರಿಗೆ ಸಹಕಾರ ಕೊಡದೆ ಸುಮ್ಮನೆ ಕಾಲೆಳಿತ ಏನೂ ಸಾಧನೆ ಮಾಡಿಲ್ಲ ಇಲ್ಲಿವರೆಗೂ ಅವರು. ಸಾಧನೆ ಮಾಡ್ತೀನಿ ಅಂತ ಬಂದವರಿಗಾದರೂ ಒಂದು ಉತ್ಸಾಹದಿಂದ ಅವರಿಗೆ ಎಂಕರೇಜ್ ಕೊಟ್ಟು ಅವರು ಸಮಾಜದ ಸೇವೆ ಮಾಡಲಿ. ಸಣ್ಣ ಸಣ್ಣ ಸಮಾಜಗಳು ಈ ಥರದ ಗೊಂದಲಗಳನ್ನು ಕ್ರಿಯೇಟ್ ಮಾಡಿ ಬರೀ ಭ್ರಷ್ಟಾಚಾರದಲ್ಲೇ ಮುಳುಗೋಗ್ಬಿಟ್ಟಿದ್ದಾರೆ.
ಆನ್ ಮಾಡಿಲ್ಲ, ಆನ್ ಮಾಡಿ.
ಅದನ್ನೆಲ್ಲ ನಾವು ಪೂರ ಎನ್ಕ್ವೈರಿಗೂ ಕೂಡ ನಾವು ಅದನ್ನು ಇದು ಮಾಡಿದ್ದೀವಿ. ನಾವು ಜಿಲ್ಲಾಧಿಕಾರಿಗಳಿಗೆ ಒಂದು ಕಂಪ್ಲೇಂಟ್ ಕೊಟ್ಟರೆ ಜಿಲ್ಲಾಧಿಕಾರಿಗಳು ಒಬ್ಬ ಅಧಿಕಾರಿನ ನೇಮಿಸಿ ಕಳಿಸಿದ್ರು. ಆ ಅಧಿಕಾರಿ ಬಂದಾಗ ಒಬ್ಬ ಕಂಪ್ಲೇಂಟ್ದಾರನಿಗೆ ಗಮನಕ್ಕೂ ಬರ್ದಂಗೆ ಅವರು ಅಲ್ಲೇ ಏನೋ ಒಂದು ಸಮಥಿಂಗ್ ವ್ಯವಸ್ಥೆ ಮಾಡ್ಕೊಂಡು ಅವರು ನನಗೆ ಕಳಿಸ್ಬಿಟ್ಟಿದ್ದಾರೆ. ಇಡೀ ಬಿಲ್ಡಿಂಗ್ ನಾವೇ ಕಟ್ಟಿರೋದು ಅನ್ನೋದು ತೋರಿಸಿ ಅವರಿಗೆ ಅದನ್ನು ನಮಗೆ ಕೇಳ್ಬೋದಾಗಿತ್ತು, ಯಾರು ಕಟ್ಟಿರೋದು ಏನು ಅಂತ ನಮ್ಮನ್ನು ಕೇಳ್ಬೋದಾಗಿತ್ತು, ಕಂಪ್ಲೇಂಟ್ ಮಾಡಿದವ್ರನ್ನ ಕೇಳ್ಬೋದಾಗಿತ್ತು. ಅದು ಏನೂ ಇಲ್ಲ, ಅವ್ರು ನನಗೆ ಸಮಾಧಾನ ಮಾಡಿ ಏನೋ ಒಂದು ವ್ಯವಸ್ಥೆ ಮಾಡ್ಕೊಂಡು ಕಳಿಸ್ಕೊಟ್ಬಿಟ್ಟಿದ್ದಾರೆ.
ಇವತ್ತಿಗೂ ಕೂಡ ಯಾರೇ ಬಂದು ಎನ್ಕ್ವೈರಿ ಮಾಡಿ ನಮ್ಮ ಸಮಾಜ ಯಾವ ಸ್ಥಿತಿಯಲ್ಲಿತ್ತು, ಏನಾಗಿತ್ತು, ಏನು ಇದೆ ಈಗ. ಒಂದು ದೇವಸ್ಥಾನ, ಒಂದು ಸಮಾಜ, ಸಣ್ಣ ಸಣ್ಣ ಸಮಾಜಗಳಿಗೆ ಒಂದು ದೇವಸ್ಥಾನ, ಒಂದು ಸಭಾಭವನ ಇದೆ ಅಂದರೆ ಅದೊಂದು ಹಿರಿಮೆ. ಅದು ಆ ದೇವಸ್ಥಾನ ಹೊಡೆದಾಕಿ ಕೇವಲ 6 ವರ್ಷ ಅವ್ರ ಇತಿಹಾಸದಲ್ಲಿ ಅವರ ಜನ್ಮದಲ್ಲೂ ಅದನ್ನು ಕಟ್ಟಕ್ಕಾಗಲ್ಲ. ಆ ಥರದಲ್ಲಿ ಕಟ್ಟಿ ಸುಂದರವಾಗಿ ಅದನ್ನು ಬಿಂಬಿಸಿ ಎಲ್ಲ ಮಾಡಿದಾಗ ಅದನ್ನು ಬೆಳೆಸ್ಕೊಂಡು ಹೋಗೋದು ಕೂಡ ಅವ್ರ ಕೈನಲ್ಲಿ ಆಗದೆ ಅದು ಅವ್ರಿಗೆ ಹೆಸರು ಬರುತ್ತೆ. ಬರೀ ಇಂಥ ಸಿಲ್ಲಿ ಇದು ಅವ್ರ ಹೆಸರು ಬರುತ್ತೆ ಅಂತೇಳಿ ಆ ಕಲ್ಲೆಲ್ಲ ಪಾಪ ಉದ್ಘಾಟನೆ ಮಾಡಿದವರು ಎತ್ತನೆ ಇದ್ದ ಕಲ್ಲುಗಳೆಲ್ಲ ಹೊಡೆದಾಕಿ ಮಾಡಿ ಅದನ್ನು ತೆಗೆದಾಕಿ ಪ್ರತಿಷ್ಠಾಪನೆ ಆದಂಥ ದೇವರ ವಿಗ್ರಹಗಳನ್ನು ಮಾರ್ಕೊಂಡಿದ್ದಾರೆ ಯಾರಿಗೋ ಬೇರೆಯವರಿಗೆ ದಾನ ಕೊಟ್ಟವ್ರು ಕೇಳಿದ್ರೆ, ಏ ನೀವು ಕೊಟ್ಟಿದ್ದೀರಲ್ಲ, ಆಯ್ತಲ್ಲ ನಿಮ್ಮದು ಮುಗೀತು ನಡೀರಿ. ಇಂಥ ಒಂದು ದಬ್ಬಾಳಿಕೆ ಈ ಸಮಾಜದಲ್ಲಿ ಪ್ರಶ್ನೆ ಮಾಡಿದವರು ಇಲ್ಲದೇ ಇದ್ದಿದ್ರಿಂದ ಹಿಂಗೆ ಆಗ್ತಾ ಇದ್ದಿದ್ದು. ಪ್ರತಿಯೊಬ್ಬರಿಗೂ ಪ್ರಶ್ನೆ ಮಾಡೋ ಹಕ್ಕು ಪ್ರತಿಯೊಬ್ಬರಿಗೂ ಬರಬೇಕು ಅಂತೇಳಿ ಯಾವಾಗ ಜ್ಞಾನ ತುಂಬ್ತಾ ಬರ್ತಾ ಇದ್ವೋ ಇದು ಅವ್ರಿಗೆ ಸಹಿಸೋಕ್ಕಾಗದೆ ಇಲ್ಲದೇ ಇರೋಂಥ ಒಂದು ಕುತಂತ್ರಗಳನ್ನು ಮಾಡ್ತಾ ಬರ್ತಾ ಇದ್ದಾರೆ. MG Balu ಅಂತೇಳಿ ಮಾಜಿ ಅಧ್ಯಕ್ಷ. 250 ರೂಪಾಯಿ ಅದು 5 ವರ್ಷಕ್ಕಂತೆ. ಇದು ಸಾಧ್ಯನಾ? ಈ ರೀತಿ ದುಡ್ಡನ್ನು ದೋಚ್ಕೊಂಡು ಹೋಗೋ ಕೆಲಸ ಬಿಟ್ಟರೆ ಇದು ಇನ್ನೇನು ಅಲ್ಲ. ಈ ಥರದ ಗೊಂದಲಗಳು ಸೃಷ್ಟಿ ಮಾಡಬೇಕಾ ನಮ್ಮಲ್ಲಿ ಸಿಟಿಯಲ್ಲಿ ನಿಮಗೆ ಒಳ್ಳೊಳ್ಳೆ ಬಟ್ಟೆ ಹಾಕೊಂಡು ಮಾಡಿ ಸ್ವಲ್ಪ ನೀಟಾಗಿ ಕಾಣ್ಬೋದು ಬಿಟ್ಟರೆ ನಿಜಕ್ಕೂ ಭಾಳಷ್ಟು ಸಣ್ಣ ಥರ ಜೀವನದಲ್ಲಿ ಸಣ್ಣ ದುಡಿಮೆಯಲ್ಲಿ ಜೀವನ ಮಾಡ್ಕೊಂಡಿರುವಂಥ ಜನಾಂಗ ನಮ್ಮದು. ಇಂಥವ್ರನ್ನೆಲ್ಲ ಈಗ ನಾವು ಜಿಲ್ಲಾ ಅಧ್ಯಕ್ಷರು ಮತ್ತೊಬ್ಬರು ಅವರು ಇವರು ಅಂತೇಳಿ ಅವ್ರ ಮುಂದೆ ಹೋಗಿ ನಿಂತಾಗ ಏನೋ ಒಂದು ರೀತಿಯಲ್ಲಿ ಕೊಡ್ತಾರೆ, ದುಡ್ಡು ಕೊಡ್ತಾರೆ. ಇವತ್ತಿಗೂ ಯಾರೂ ಕೊಟ್ಟಿಲ್ಲ. ಎಲ್ಲೋ ಕೆಲವು ಕಡೆ ಬೈ ಫೋರ್ಸ್ ಇದು ಮಾಡ್ಕೊಂಡು ತಂದಿದ್ದಾರೆ, ಅವ್ರ ಅಭಿಮಾನಿಗಳ ಹತ್ರ ತಂದಿದ್ದಾರೆ. ಆದರೂ ಕೂಡ ಅದು ಇನ್ನೂ ಬಳಕೆ ಆಗಿಲ್ಲ, ಬರೋದು ಇಲ್ಲ, ಅದು ದುಡ್ಡು ಸಮಾಜಕ್ಕೆ ಸೇರೋದು ಇಲ್ಲ.
ಆಗೋಗಿದೆ ಈಗ ಆಲ್ರೆಡಿ.
ಆಗೋಗಿದೆ ಸರ್, ಉಚ್ಚಾಟನೆ ಆಗೋಗಿದೆ. ಆದಮೇಲೆ ಈ ಗೊಂದಲಗಳು.
DR ಅವ್ರಿಗೆ ಕೊಟ್ಟಿದ್ವಿ.
DR ಕೊಟ್ಟಿದ್ದೀವಿ, DR.
ತಾವಾಗಿದ್ದ ಈ 5 ವರ್ಷದಲ್ಲಿ ಎಷ್ಟು ಸಭೆ ಕರೆದಿದ್ರಿ? ಸಭೆಯ ಅಧ್ಯಕ್ಷ ಆದಾಗ ಒಂದು ಸಭೆ, ಅದಾದಮೇಲೆ ಮಧ್ಯದಲ್ಲಿ ಒಂದು ಸಭೆ ಬಿಟ್ಟರೆ ಕೊನೆಗೆ ಒಂದು ಸಭೆ, ಇಡೀ 5 ವರ್ಷಕ್ಕೆ 3 ಸಭೆ ಕರೆದಿದ್ದಾರೆ. ಅವರು ಅಧ್ಯಕ್ಷ ಆದಮೇಲೆ 5 ವರ್ಷ ಆಗಿದೆ. ಬಟ್ ಅವರು ಬೈಲ ಯಾವತ್ತು ಮಾಡು ಅವತ್ತಿಂದ ನಾನು ಅಧ್ಯಕ್ಷರು ಅಂದ್ಕೊಂಡ್ಬಿಟ್ಟಿದ್ದಾರೆ. ಅವರು ಅವರ ಅಧ್ಯಕ್ಷತೆ ಆಗಿ 5 ವರ್ಷ ಪೂರ್ಣಗೊಳಿಸಿದ್ದಾರೆ. ಅದ್ರ ಜೊತೆಗೆ ಅವಿಶ್ವಾಸ ಗೊತ್ತುವಳಿ ನಿರ್ಣಯ ತಂದು ಅವ್ರನ್ನ ತೆಗೆದುಹಾಕಿದ ಮೇಲೆ ಯಾವುದೇ ಕಾರಣಕ್ಕೂ ಅಧಿಕಾರ ಅವಧಿಯೆಲ್ಲ ಅಲ್ಲಿ ಗೌಣ ಆಗ್ತದೆ. ಅದ್ರ ಬಗ್ಗೆ ಅವ್ರಿಗೆ ಅರಿವಿಲ್ಲ ಅಂತ ಅನಿಸುತ್ತೆ. ಹಾಗಾಗಿ ಈಗಲೂ ಅವರಿಗೆ ಒಂದು ಅವಕಾಶ ಇದೆ, ದಯವಿಟ್ಟು ಬಂದು ಸಮಾಜದ ಜೊತೆ ಕೈ ಜೋಡಿಸ್ಕೊಂಡು ಅವರು ಕೆಲಸ ಮಾಡಲಿಕ್ಕೆ ನಮ್ಮ ಜೊತೆ ಒಗ್ಗೂಡಲಿ ಅನ್ನೋದು ನಾನು ನಿಮ್ಮ ಮುಖಾಂತರ ಅವ್ರನ್ನ ಕೇಳ್ಕೊಳ್ತಾ ಇದ್ದೇನೆ.
ಇವತ್ತು ಶಿವಮೊಗ್ಗ ಜಿಲ್ಲೆಯಿಂದ ಒಬ್ಬ ಹಳ್ಳಿಯಿಂದ ಬಂದಂಥ ವ್ಯಕ್ತಿ ನಾನು, ಪರಮೇಶ್ ಅಂತೇಳಿ. ಸವಿತಾ ಸಮಾಜದಲ್ಲಿ ಹುಟ್ಟಿನಿಂದಲೂ ನಮ್ಮ ಈ ಸಮಾಜದಲ್ಲೇ ಹುಟ್ಟಿರೋದು. ಈ ನನಗೇನೋ ಒಂದು ಆಸೆ ಇತ್ತು ಅಂದರೆ, ಈ ಸಮಾಜದಲ್ಲಿ ಹುಟ್ಟಿ ಸಮಾಜಕ್ಕೆ ಏನಾದರೂ ಒಂದು ಸೇವೆ ಮಾಡಬೇಕಲ್ಲ ಅನ್ನೋ ಆಸೆ ಇತ್ತು. ನಾನು ಎಲ್ಲ ಸಂಘ ಸಂಸ್ಥೆಗಳಲ್ಲಿ, ಇವತ್ತು ಲಯನ್ಸ್ ಕ್ಲಬ್ ಆಗಿರ್ಬೋದು, ಕರ್ನಾಟಕ ರಕ್ಷಣಾ ವೇದಿಕೆ ಆಗಿರ್ಬೋದು, ಬೇರೆ ಸಂಘ ಸಂಸ್ಥೆಗಳಲ್ಲೆಲ್ಲ ಕೆಲಸ ಮಾಡಿರೋ ಅಂತ ಅನುಭವ ಇದೆ. ನಾನು ಸವಿತಾ ಸಮಾಜಕ್ಕೆ ಬಂದೆ. ಬಂದ್ಬಿಟ್ಟು ನನ್ನ ಸಹಕಾರ ಸಂಘದಲ್ಲಿ ನಿರ್ದೇಶಕನಾಗಿ ಭದ್ರಾವತಿಯಲ್ಲಿ ಈಗಲೂ ಕಾರ್ಯನಿರ್ವಹಿಸ್ತಾ ಇದ್ದೀನಿ, ನಮ್ಮ ಸಮಾಜದ ಒಂದು ಸಹಕಾರ ಸಂಘದಲ್ಲಿ. ಇವತ್ತು ನನಗೇನಾಗಿದೆ ಅಂದ್ರೆ, ಇಡೀ ರಾಜ್ಯದಲ್ಲಿ ಶಿವಮೊಗ್ಗ ಜಿಲ್ಲೆ ಕಡೆ ನೋಡಬೇಕು, ನಮ್ಮ ಸವಿತಾ ಸಮಾಜನ ಒಂದು ಮೇಲ್ಮಟ್ಟಕ್ಕೆ ತರಬೇಕು ಅನ್ನೋ ಒಂದು ಗುರಿ ಇತ್ತು. ಎಲ್ಲ ತಾಲೂಕಿನ ಎಲ್ಲ ಅಧ್ಯಕ್ಷರು, ಪ್ರತಿಯೊಬ್ಬ ಸವಿತಾ ಸಮಾಜದ ಬಂಧುಗಳು, ಇಲ್ಲ ಪರಮೇಶ್ವರೇ ನೀವು ಒಳ್ಳೆ ಟ್ಯಾಲೆಂಟ್ ಇದೆ, ನೀವು ಜಿಲ್ಲಾಧ್ಯಕ್ಷರಾಗಬೇಕು ಅಂತೇಳಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಭೇದ ಭಾವ ಇಲ್ಲ ಸರ್. ಕುಡಿಯುವುದು ಒಂದೇ ಜಲ, ಉಸಿರಾಡುವುದು ಒಂದೇ ಗಾಳಿ, ಹರಿಯುವುದು ಒಂದೇ ರಕ್ತ, ನಮ್ಮಲ್ಲಿ ಎಲ್ಲ ಇದೆ. ಕೆಳಗಡೆ ಮಂಗಳೂರು ಕಡೆ ಹೋದ್ರೆ ಹಡಪದ, ಆ ಕಡೆ ಹೋದ್ರೆ ಭಂಡಾರಿ ಅಂತಾರೆ, ಕೆಲವು ಕಡೆ ಹೋದ್ರೆ ಸವಿತಾ ಸಮಾಜ ಅಂತಾರೆ, ಕೆಲವು ಕಡೆ ಹೋದ್ರೆ ಇದು ಹಡಪದವರು ಅಂತಾರೆ. ಎಲ್ಲ ನಾವಲ್ಲಿ ಭೇದ ಭಾವ ಇಲ್ಲ ಸರ್. ತೆಲುಗು, ತಮಿಳು, ಕನ್ನಡ ಭೇದ ಭಾವ ಯಾವುದಿಲ್ಲ ಸರ್. ನಮ್ಮ ಸವಿತಾ ಸಮಾಜ ಒಂದೇ, ನಾವೆಲ್ಲ ಒಂದೇ ಅಂತೇಳಿ ನಾನು ನಿಜವಾಗ್ಲೂ ಈ ಪತ್ರಿಕೆ ಮುಖಾಂತರ ತಿಳಿಸ್ತಾ ಇದ್ದೀನಿ. ನನ್ನ ಒಂದು ಅವಕಾಶ ಮಾಡೋಕ್ಕೆ ಎಲ್ಲ ಈಗ ಇಂದಿನ ಅಧ್ಯಕ್ಷರಾಗಿರ್ಬೋದು ಕೈ ಜೋಡಿಸಿ ಸವಿತಾ ಸಮಾಜಕ್ಕೆ ಸೇವೆ ಮಾಡಲು ಅವಕಾಶ ಮಾಡಿಕೊಡ್ಬೇಕು. ಇಡೀ ಜಿಲ್ಲೆಯ ಸವಿತಾ ಸಮಾಜದ ಬಂಧುಗಳ ಕೈ ಜೋಡಿಸಿದ್ರೆ ನಾನು ಒಂದು ಹಾಸ್ಟೆಲ್ ಮಾಡಬೇಕು ಅನ್ನೋದು ಒಂದು ಆಸೆ ಇದೆ. ಹಾಸ್ಟೆಲ್ ಮಾಡೇ ಮಾಡ್ತೀನಿ, ತಮ್ಮೆಲ್ಲರ ಸಹಕಾರ ಇರಬೇಕು ಅಂತ ಈ ಮುಖಾಂತರ ದಯವಿಟ್ಟು ಕೇಳ್ಕೊಳ್ತಾ ಇದ್ದೀನಿ. ನನ್ನ ಕೆಲಸ ಮಾಡೋದಕ್ಕೆ ಯಾರೂ ತೊಂದರೆ ಕೊಡದೆ ನನ್ನ ಸಹಕರಿಸಬೇಕಾಗಿ ಈ ತಮ್ಮ ಪತ್ರಿಕೆ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ ಸರ್.